ಈ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮ ಹಿರಿಯ ಗುರುಗಳು ಹಾಗೂ ಲಂಡನ್ ಮಹಾದೇವನವರ ಗುರುಗಳಾದಂಥ ಪರಮಪೂಜ್ಯ ಈ ಒಂದು ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿ, ಮಹಾಪೋಷಕರಾಗಿ ಇಂಥ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಿಕೊಟ್ಟು ಹೋಗಿರುವಂತಹ ಪರಮಪೂಜ್ಯ ಪಟ್ಟದ ಶ್ರೀ ಪರ್ವತರಾಜ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಿಗೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸುಂದರ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಪ್ರಾಂಶುಪಾಲರೇ, ಉಪ ಪ್ರಾಂಶುಪಾಲರೇ ಹಾಗೂ ಎಸ್ ಮಹಾದೇವಯ್ಯನವರೇ ಹಾಗೂ ಉಮಾಶಂಕರ್ ಅವರೇ, ಡಾಕ್ಟರ್ ಡಾಕ್ಟರ್ ಮಂಜುನಾಥರವರೇ ಹಾಗೂ ಶ್ರೀಮತಿ ವಿಜಯಾಂಬಿಕೆ ರವರೇ, ನಾಗಲಾಂಬಿಕೆ ರವರೇ ಹಾಗೂ ಲಂಡನ್ ಮಹಾದೇವಯ್ಯನವರ ಎಲ್ಲ ಕುಟುಂಬ ವರ್ಗದವರೇ, ಎಲ್ಲ ಒಂದು ಮಾತನ್ನು ಹೇಳ್ತಾ ಇದ್ರು, ನಾನು ದೇವಸ್ಥಾನಕ್ಕೆ ಹೋಗೋದಿಲ್ಲ, ದೇವಸ್ಥಾನಕ್ಕೆ ಹೋಗೋದು ಬಿಟ್ಟು ನೀವೆಲ್ಲನೂ ಸಹ ಈ ಒಂದು ಏನಿವತ್ತು ಉದ್ಘಾಟನೆ ಮಾಡಿದಾರೋ ಆಟದ ಜೊತೆಯಲ್ಲಿ ಪಾಠವನ್ನು ಕಲಿಯೋದಾದರೆ ನಿಮಗೆ ಹೆಚ್ಚಿನ ಜ್ಞಾನೋದಯ ಆಗ್ತದೆ, ಮತ್ತು ರಕ್ತ ಚಲನೆ ಹೆಚ್ಚಾದಷ್ಟು ಸಹ ನಿಮಗೆ ಒಳ್ಳೆಯ ಜ್ಞಾನವನ್ನು ಸಂಪಾದನೆ ಮಾಡುವಂಥ ಒಂದು ಶಕ್ತಿ, ಚೈತನ್ಯ ನಿಮಗೆ ಬರುವಂಥದ್ದಾಗ್ತದೆ ಅಂತ ಅವ್ರು ಹೇಳ್ತಾ ಇದ್ರು. ಕಾಯಕವೇ ಕೈಲಾಸ ಅಂತ ನಾವು ಹೇಳ್ತೀರಿ. ನಾವು ಮಾಡುವಂಥ ಕಾಯ ಕಾಯಕದ ಕಾಯಕದಲ್ಲೇ ಭಗವಂತನನ್ನ ಕಾಣುವಂಥ ಒಂದು ಶಕ್ತಿಯನ್ನ ನಾವು ಪಡ್ಕೊಬೋದು ಅನ್ನೋದಾದ್ರೆ, ಇವತ್ತೊಂದು ದಿವಸ ಎಂಬತ್ತಾರು ಎಂಬತ್ತೇಳು ವರ್ಷದ ಒಂದು ವಯಸ್ಸನ್ನ ದಾಟಿರುವಂಥ ಎಸ್ ಮಹಾದೇವಯ್ಯನವರನ್ನ ನೋಡಿದ್ರೆ ನಮಗೆ ಮೈ ರೋಮಾಂಚನವಾಗುವಂಥ ಒಂದು ಕೆಲಸ ನಮ್ಗೆ ನಮ್ಮ ಮೈಯಲ್ಲಿ ಆಗುವಂಥದ್ದಾಗ್ತದೆ. ಯಾಕೆ ಅಂದ್ರೆ ಅವರು ಇಪ್ಪತ್ತಾರು ಇಪ್ಪತ್ತೇಳು ವರ್ಷದ ಮಕ್ಕಳು ಮಾಡಬೇಕಾಗಿರೋ ಕೈ ಅಂತ ಕೆಲಸ ಇವತ್ತು ಎಂಬತ್ತಾರು ಎಂಬತ್ತೇಳನೇ ವರ್ಷದಲ್ಲಿ ಅವ್ರು ಮಾಡ್ತಾ ಇದ್ದಾರೆ ಅಂದ್ರೆ ಅವರ ಚೈತನ್ಯ, ಅವರ ಪ್ರೋತ್ಸಾಹ, ಅವರ ಉತ್ಸಾಹ.